ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 107. ಇಷ್ಟರವರೆಗೂ ಅವನನ್ನು ನೋಡಬೇಕು ಎಂದು ಕಾತರತೆಯಿಂದ ಕಾಯುತ್ತಿದ್ದವಳು ಅವನು ಒಳಬರುವುದನ್ನು ನೋಡಿ ಮನದಲ್ಲಿ ಸಂತೃಪ್ತಿಯ ಭಾವ ಮೂಡಿತು. ಚಿಕ್ಕಂದಿನಿಂದಲೂ ಬರೀ ಅವಮಾನದ ಮಾತುಗಳನ್ನು ಅನುಭವಿಸಿ ನೊಂದಿರುವ ಜೀವ ಅವಳದು. ಪ್ರೀತಿಸುತ್ತೇನೆ ಎಂದು ಬಂದವನು ಅರ್ಧಕ್ಕೆ ಕೈಬಿಟ್ಟಿದ್ದನು. ತಾಯಿ ಇಲ್ಲದೆ ಅನಾಥವಾಗಿದ್ದವಳು ತಂದೆಯ ದುಷ್ಕೃತ್ಯ ತಿಳಿದ ಮೇಲೆ ಪೂರ್ತಿ ಅನಾಥೆಯಾಗಿದ್ದಳು. ಬೇಕೆಂದೇ ಕೆಲವರು ಸಮಾಜದ ಜನರ ಮಾತಿಗೆ ಆಹಾರ ಮಾಡಿದ್ದರು. ಈಗ ಅವಳ ಜೀವನ ಸೂತ್ರ ಇಲ್ಲದ ಗಾಳಿಪಟದ ರೀತಿ ಆಗಿತ್ತು. ಆ ಗಾಳಿಪಟಕ್ಕೆ ಸೂತ್ರ ಆದವನೇ ಆದಿ. ಮದುವೆ ಎಂಬ ಬಂಧನದಲ್ಲಿ ಅವಳನ್ನು ಬಂಧಿಸಿ ಅವಳ ಜೀವನಕ್ಕೆ ಒಂದು ಅರ್ಥ ಕಲ್ಪಿಸಿಕೊಟ್ಟಿದ್ದನು. ಮುಂದಿನ ಜೀವನದ ಆಸೆ, ಆಕಾಂಕ್ಷೆ, ಗುರಿ ಇಲ್ಲದೆ ಇರುವ ಹುಡುಗಿಗೆ ಒಂದು ಭದ್ರ ಬುನಾದಿ ಹಾಕಿ ತನ್ನ ಜೀವನದ ಸಂಗಾತಿ ಮಾಡಿಕೊಂಡಿದ್ದನು. ನಾನು ಈಗ ಇವರ ಹೆಂಡತಿ ಎಂದು ನೆನೆದವಳಿಗೆ ಅವಳ ತನುವೆಲ್ಲ ಕಂಪಿಸಲು ಶುರುವಾಯಿತು. ಹೆಂಡತಿ ಎನ್ನುವ ಒಂದು ಪದವೇ ಸಾಕು ಅವಳಿಗೆ ಖುಷಿಯಿಂದ ಉಸಿರಾಡಲು. ಅವನು ಹತ್ತಿರ ಬಂದರೆ ಕಂಪಿಸುತ್ತಿದ್ದ ಅವಳ ಮನ ಇಂದು ಖುಷಿಯಿಂದ ಹಾರಾಡತೊಡಗಿತು. ಧ್ರುವ ಕುಳಿತಿದ್ದ ಅದೇ ಕುರ್ಚಿಯ ಮೇಲೆ ಬಂದು ಕುಳಿತವನು ತನ್ನವಳ ಕೈ ಹಿಡಿದು ಹೇಗಿದ್ದೀಯಾ ಧೃತಿ ಎಂದಿದ್ದನು. ಇದೊಂದು ಮಾತನ್ನು ಕೇಳಲು ಎಷ್ಟು ಹೊತ್ತಿನಿಂದ ಕಾಯುತ್ತಿದ್ದಳು ಹುಡುಗಿ. ಅವನನ್ನು ನೋಡಿ ಅವನ ಮಾತು ಕೇಳಿ ಇವಳ ಮನಸ್ಸಿಗೆ ಸಮಾಧಾನವಾದಂತಾಗಿತ್ತು. ಇಂದು ಅವನ ಸ್ವರ ಎಂದಿನಂತೆ ಇಲ್ಲ ಎಂದು ಬಹುಬೇಗ ಕಂಡು ಹಿಡಿದಿದ್ದಳು ಧೃತಿ. ತನಗೆ ಹೀಗಾಗಿರುವುದಕ್ಕೆ ಅವನು ಎಷ್ಟು ಹೆದರಿದ್ದಾನೆ ಎನ್ನುವುದು ಬಾಡಿರುವ ಅವನ ಮುಖಭಾವದಿಂದಲೇ ತಿಳಿಯುತ್ತಿದೆ. ಆದಿ ಕೈ ಹಿಡಿಯುತ್ತಿದ್ದ ಹಾಗೆ ಇವಳ ಮಾತುಗಳು ಮರೆತಿದ್ದವು. ಕ್ಷಣಗಳ ನಂತರ ಇಹಕ್ಕೆ ಮರಳಿದವಳು ಅವನ ಕಣ್ಣುಗಳನ್ನೇ ನೋಡುತ್ತಾ, ನಾನು ಚೆನ್ನಾಗಿದ್ದೇನೆ, ನೀವು ಯಾಕೆ ಹೀಗಿದ್ದೀರಾ ಎಂದಳು. ಇವತ್ತು ನನ್ನ ಕಾರಣದಿಂದ ನಿನಗೆ ಹೀಗಾಗಿದೆ ಎಂದು ನನಗೆ ತುಂಬಾ ನೋವಾಗುತ್ತಿದೆ ಧೃತಿ, I am sorry ಎಂದಿದ್ದನು. ಆದಿ ಇಷ್ಟೊಂದು ಭಾವುಕವಾಗಿರುವುದು ಇದೇ ಮೊದಲು. ಅವನನ್ನು ಈ ಸ್ಥಿತಿಯಲ್ಲಿ ನೋಡಿ ಸಹಿಸಲಾಗಲಿಲ್ಲ ಅವಳಿಗೆ. ನಿಮ್ಮಿಂದ ನನಗೆ ಹೀಗಾಗಿದೆ ಎಂದುಕೊಳ್ಳುವ ಬದಲು ಆ ಪದ್ಮಾವತಿ ಶ್ರೀನಿವಾಸ ಇಬ್ಬರೂ ನನ್ನ ಮೂಲಕ ನಿಮಗೆ ಆಗಬೇಕಾಗಿದ್ದಂತಹ ಅಪಾಯವನ್ನು ತಪ್ಪಿಸಿದ್ದಾರೆ ಎಂದು ತಿಳಿಯಿರಿ ಎಂದವಳ ಮಾತು ಕೇಳಿ ಅವಳ ಮೇಲೆ ಹೆಮ್ಮೆಯ ಭಾವ ಮೂಡಿತು. ನಿನ್ನಂಥವಳನ್ನು ಕೈ ಹಿಡಿಯಲು ನಾನು ಪುಣ್ಯ ಮಾಡಿದ್ದೇನೆ ಎಂದವನು ಅವಳ ಹಣೆಯ ಮೇಲಿದ್ದ ಮುಂಗುರಳನ್ನು ಹಿಂದಕ್ಕೆ ಸರಿಸಿ ಅವಳ ಹಣೆಗೆ ಪ್ರೀತಿಯಿಂದ ಚುಂಬಿಸಿದನು. ಅಂದು ಯಾರನ್ನೋ ದಿಕ್ಕು ತಪ್ಪಿಸಲು ಅವಳ ಒಪ್ಪಿಗೆಯನ್ನು ಕೇಳದೆ ಏಕಾಏಕಿ ಅವಳ ತುಟಿಗೆ ಚುಂಬಿಸಿದ್ದನು. ಆದರೆ ಈಗ ಇವಳು ತನ್ನ ಹೆಂಡತಿ ಎನ್ನುವ ಅಧಿಕಾರದಲ್ಲಿ ಹಣೆಗೆ ಪುಟ್ಟ ಮುತ್ತನ್ನಿರಿಸಿದನು. ಆದಿ ತನ್ನ ಹಣೆಗೆ ಮುತ್ತು ನೀಡುತ್ತಿದ್ದ ಹಾಗೆ ಕಣ್ಣು ಮುಚ್ಚಿದವಳಿಗೆ ಆ ಕ್ಷಣ ಹಿತವಾದ ಅನುಭವ ನೀಡಿತು. ಮೊದಲ ಬಾರಿಗೆ ಅವನ ಸನಿಹ ಹಿತವೆನಿಸಿತು. ಹೀಗೆ ಅವನಲ್ಲಿ ತಾನು ಕೂಡ ಕಳೆದು ಹೋಗಬೇಕು ಎನ್ನುವ ಭಾವನೆ ಮೂಡಿತು.
ಈಗ ಅವಳ ಜೊತೆ ತನ್ನ ಮನದಲ್ಲಿರುವ ಮಾತುಗಳೆಲ್ಲವನ್ನೂ ಆಡಬೇಕು ಎನ್ನುವ ಆಸೆ. ಆದರೆ ಅವಳ ಪರಿಸ್ಥಿತಿ ನೆನೆದು ಹಾಗೆ ಮಾತನಾಡಲು ಇದು ಸಮಯವಲ್ಲ ಎಂದು ತಿಳಿದವನು, ನೀನು ರೆಸ್ಟ್ ಮಾಡು, ನಾನು ಹೊರಗಿರುತ್ತೇನೆ ಎಂದು ಮೇಲೆದ್ದವನ ಕೈ ಹಿಡಿದವಳು, ನನ್ನ ಮಾಂಗಲ್ಯ ಬೇಕು ಎಂದಳು. ಬೆಳಗ್ಗೆ ತಾನೇ ಕೊರಳಿಗೇರಿಸಿದ ಮಾಂಗಲ್ಯ ಇಂದು ಅವಳ ಕೊರಳಲ್ಲಿ ಇರಲಿಲ್ಲ. ಅವಳಿಗೆ ಪ್ರಜ್ಞೆ ಬಂದಾಗಲೇ ಅದನ್ನು ನೋಡಿಕೊಂಡಿದ್ದಳು. ಅವಳ ಮಾತು ಕೇಳಿದವನು ಇವತ್ತು ಕಟ್ಟಿರುವ ಮಾಂಗಲ್ಯ ಎಂದರೆ ಅಷ್ಟು ಪ್ರೀತಿ ಇವಳಿಗೆ ಎಂದುಕೊಂಡು, ಈ ಸ್ಥಿತಿಯಲ್ಲಿ ಮಾಂಗಲ್ಯ ಮುಖ್ಯನಾ ನಿನಗೆ ಎಂದನು. ಅವನ ಮಾತಿಗೆ ಹೌದು, ನನಗೆ ಮಾಂಗಲ್ಯ ಬೇಕು ಎಂದಿದ್ದಳು. ಇದು ಹಾಸ್ಪಿಟಲ್, ನಿನಗೆ ಸರ್ಜರಿ ಆಗಿದೆ, ಈಗ ನೀನು ಮಾಂಗಲ್ಯ ಹಾಕುವ ಹಾಗಿಲ್ಲ, ಅದನ್ನು ಭದ್ರವಾಗಿ ಇರಿಸಿದ್ದೇನೆ, ಮನೆಗೆ ಹೋದ ಮೇಲೆ ಕೊಡುತ್ತೇನೆ, ಯೋಚಿಸಬೇಡ ಎಂದವನು ಅಲ್ಲಿಂದ ಹೊರಟನು. ಅಂದು ಧೃತಿಯನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ಮನೆಗೆ ಕರೆದುಕೊಂಡು ಬಂದಿದ್ದನು ಆದಿ. ಆದಿ, ಎಲ್ಲಿಗೆ ಬರುತ್ತಿದ್ದೀಯಾ, ಅಲ್ಲಿಯೇ ನಿಲ್ಲು ಎಂದು ದತ್ತಾತ್ರೇಯ ಅವರು ಅಡುಗೆ ಮನೆಯಿಂದ ಕೂಗಿಕೊಂಡೇ ಬಂದಿದ್ದರು. ಮಾವ ಯಾಕೆ ಹೀಗೆ ಹೇಳುತ್ತಿದ್ದಾರೆ ಎಂದು ಅವರು ಬರುವುದನ್ನೇ ನೋಡಿದವನಿಗೆ ಆಶ್ಚರ್ಯವಾಯಿತು. ಕೈಯಲ್ಲಿ ಆರತಿ ತಟ್ಟೆ ಹಿಡಿದು ಬಂದಿದ್ದರು. ಅದನ್ನು ನೋಡಿ, ಮಾವ ಏನಿದೆಲ್ಲ ಎಂದನು. ಏನೋ ಹೀಗೆ ಕೇಳುತ್ತಿದ್ದೀಯಾ? ದೇವಸ್ಥಾನದಲ್ಲಿ ನಮ್ಮ ಧೃತಿ ಪುಟ್ಟಗೆ ಎಷ್ಟು ದೃಷ್ಟಿಯಾಗಿದೆ ಗೊತ್ತಾ? ಅದಕ್ಕೆ ಅವಳಿಗೆ ಹೀಗಾಗಿರುವುದು. ಅಲ್ಲದೆ ಮದುವೆಯಾದ ಮೊದಲ ಬಾರಿ ಮನೆಗೆ ಬರುತ್ತಿದ್ದಾಳೆ, ಅವಳಿಗೆ ಆರತಿ ಬೆಳಗಬೇಕು. ನಿನಗೆ ಇದೆಲ್ಲ ತಿಳಿಯುವುದಿಲ್ಲ, ಸುಮ್ಮನೆ ನಿಲ್ಲು ಎಂದವರು. ಪುಟ್ಟ, ಇದನ್ನೆಲ್ಲ ಮುತ್ತೈದೆಯರ ಕೈಯಲ್ಲಿ ಮಾಡಿಸಬೇಕು, ಆದರೆ ನಮ್ಮ ಮನೆಯಲ್ಲಿ ನಾನೇ ಇರುವುದು, ಅದಕ್ಕೆ ನಾನೇ ಆರತಿ ಮಾಡುತ್ತಿದ್ದೇನೆ ಎಂದರೆ, ಅಂಕಲ್ ನಿಮ್ಮೊಬ್ಬರ ಆಶೀರ್ವಾದ ಇದ್ದರೆ 100 ಜನ ಮುತ್ತೈದೆಯರ ಆಶೀರ್ವಾದಕ್ಕೆ ಸಮ, ನಿಮ್ಮೊಬ್ಬರ ಆರೈಕೆ ಆಶೀರ್ವಾದ ಸಾಕು ನನಗೆ ಎಂದಳು. ಅವಳ ಮಾತು ಕೇಳಿ ಮನಸ್ಸು ತುಂಬಿ ಬಂದಿತ್ತು ದತ್ತಾತ್ರೇಯ ಅವರಿಗೆ. ಅದಾಗಲೇ ಅವರ ಮನಸ್ಸು ಭಾರವಾದಂತಾಯಿತು. ಈ ಮನೆಯಲ್ಲಿ ಎಲ್ಲ ಇದ್ದರೂ ಏನನ್ನೋ ಕಳೆದುಕೊಂಡ ಭಾವ ಕಾಡುತ್ತಿತ್ತು, ಏನೋ ಕೊರತೆ ಇತ್ತು. ಈ ಮನೆ ಈಗ ಪರಿಪೂರ್ಣವಾಯಿತು ಪುಟ ಎಂದವರು ಇಬ್ಬರಿಗೂ ಆರತಿ ಮಾಡಿ ಇಬ್ಬರ ಹಣೆಗೂ ಆರತಿ ನೀರಿನಿಂದ ತಿಲಕ ಇಟ್ಟು ಬಲಗಾಲಿಟ್ಟು ಒಳಗೆ ಬಾ ಪುಟ ಎಂದಿದ್ದರು. ಧೃತಿ ಕೂಡ ತುಟಿ ಅರಳಿಸಿದವಳು, ಇಷ್ಟು ದಿನ ಈ ಮನೆಯಲ್ಲಿ ಮಗಳಾಗಿ ಇದ್ದೆ, ಇನ್ಮುಂದೆ ಸೊಸೆಯಾಗಿ ಬಡ್ತಿ ಪಡೆದುಕೊಳ್ಳುತ್ತಿದ್ದೇನೆ. ಈ ಜವಾಬ್ದಾರಿಯನ್ನು ನಾನು ಸಮರ್ಪಕವಾಗಿ ನಿಭಾಯಿಸುತ್ತೇನೋ ಇಲ್ಲವೋ ಗೊತ್ತಿಲ್ಲ, ಆದರೆ ನೀನು ಯಾವಾಗಲೂ ನನ್ನ ಬೆನ್ನ ಹಿಂದೆ ಇರುತ್ತೀಯ ಎನ್ನುವ ನಂಬಿಕೆ, ಧೈರ್ಯ ಎಲ್ಲವೂ ಇದೆ. ಎಲ್ಲರಿಗೂ ಒಳ್ಳೆಯದು ಮಾಡು ರಾಮ ಎಂದು ಮನದಲ್ಲಿಯೇ ತನ್ನ ಇಷ್ಟದ ದೇವರನ್ನು ಪ್ರಾರ್ಥಿಸುತ್ತಾ ಬಲಗಾಲಿಟ್ಟು ಒಳಗೆ ಬಂದಿದ್ದಳು. ಪುಟ, ಸ್ವಲ್ಪವೂ ಕೈ ಆಡಿಸಬೇಡ, ನಿನಗೆ ಏನು ಬೇಕಾದರೂ ಆದಿ ಇಲ್ಲ ನನ್ನನ್ನು ಕೇಳು ಎಂದವರು ಆದಿ ಕರೆದುಕೊಂಡು ಹೋಗು ಎಂದು ಹೇಳುತ್ತಿದ್ದ ಹಾಗೆ ಮೆಟ್ಟಿಲುಗಳನ್ನು ಹತ್ತಿ ಅವಳನ್ನು ಮೇಲೆ ಕರೆದುಕೊಂಡು ಬಂದರೆ ಅವಳ ಕೋಣೆಯ ಕಡೆ ಹೋಗುತ್ತಿದ್ದವಳನ್ನು ತಡೆದು, ಇನ್ಮುಂದೆ ನೀನು ಆ ರೂಮಿನಲ್ಲಿ ಇರುವುದು ಬೇಡ, ಈ ರೂಮಿನಲ್ಲಿಯೇ ಇರು ಎಂದು ತನ್ನ ರೂಮಿನ ಕಡೆ ಕೈ ತೋರಿಸಿದರೆ ಅವನ ಮಾತು ಕೇಳಿ ಕಣ್ಣನ್ನು ದಪ್ಪ ಮಾಡಿದವಳು, ಏನು ನಿಮ್ಮ ರೂಮಿನಲ್ಲ ಆಶ್ಚರ್ಯವಾಗಿ ಕೇಳಿದಳು.
ಅವಳ ಮುಖಭಾವವನ್ನು ನೋಡಿ ಮುಗುಳು ನಕ್ಕವನು, ಈಗ ನಮಗೆ ಮದುವೆಯಾಗಿದೆ, ನಾವಿಬ್ಬರು ಗಂಡ ಹೆಂಡತಿ, ಇಷ್ಟು ಬೇಗ ಮರೆತೆಯಾ ಎಂದು ಅವಳ ಕಿವಿಯ ಬಳಿ ಬಾಗಿ ಮೆಲ್ಲನೆ ಉಸಿರಿದನು. ಅವನ ಮಾತಿಗೆ ನಾಚಿ ನೀರಾದವಳು ಆದ್ರೂ ಎಂದು ರಾಗ ಎಳೆದಿದ್ದಳು. ಆದ್ರೆ ಗೀದ್ರೆ ಏನೂ ಇಲ್ಲ, ಈಗ ಬಾ ಎಂದು ತಾನೇ ಕೈ ಹಿಡಿದು ಅವನ ಕೋಣೆಯ ಒಳಗೆ ಕರೆದುಕೊಂಡು ಹೋಗಿದ್ದನು. ಅವನನ್ನು ಕಂಡರೆ ಮೊದಲೇ ಹೆದರುವವಳಿಗೆ ಅವನ ಕೋಣೆಯಲ್ಲಿಯೇ ಇರಬೇಕು ಎಂದರೆ ಏನೋ ಒಂದು ತೆರನಾದ ಅಂಜಿಕೆ. ಅವಳನ್ನು ಹಾಸಿಗೆಯ ಮೇಲೆ ಕೂರಿಸಿ ತನ್ನ ಕಪಾಟಿನಲ್ಲಿ ಭದ್ರವಾಗಿ ಇರಿಸಿದ್ದ ಅವಳ ಮಾಂಗಲ್ಯವನ್ನು ಹೊರಗೆ ತೆಗೆದವನು ಅವಳ ಮುಂದೆ ನೀಡಿದರೆ ಅದನ್ನು ತೆಗೆದುಕೊಳ್ಳಲು ತನ್ನ ಎಡಗೈ ಚಾಚಿದಳು. ಬೇಡ, ನಾನೇ ಹಾಕುತ್ತೇನೆ ಎಂದು ತಾನೇ ಅವಳ ಕೊರಳಿಗೆ ಮಾಂಗಲ್ಯ ಹಾಕಿದನು. ಸರಿ, ನೀನು ಮಲಗು, ನಾನು ಫ್ರೆಶ್ ಆಗಿ ಬರುತ್ತೇನೆ ಎಂದು ಬಚ್ಚಲ ಮನೆಗೆ ಹೋದನು. ತನ್ನ ಕೊರಳಲ್ಲಿರುವ ಮಾಂಗಲ್ಯವನ್ನು ಕೈಯಲ್ಲಿ ಹಿಡಿದವಳಿಗೆ ಅದೆಂತಹ ಅನುಭೂತಿ! ಆದಿಯ ಹೆಸರಿನ ಮಾಂಗಲ್ಯ ಅವಳ ಕೊರಳ ಸೇರುತ್ತದೆ ಎಂದು ಕನಸಿನಲ್ಲಿಯೂ ಯೋಚಿಸಲಿಲ್ಲ ಅವಳು. ಬಯಸದೆ ಬಂದ ಭಾಗ್ಯ ಅದು ಅವಳಿಗೆ. ಅದನ್ನು ಭದ್ರವಾಗಿ ಕೈಯಲ್ಲಿ ಹಿಡಿದವಳಿಗೆ ಬಿಸಿಯ ಹನಿಗಳು ಕಣ್ಣಿನಿಂದ ಇಳಿದಿದ್ದವು. ಅದು ಸಂತೋಷದ ಕಂಬನಿಯಾಗಿದ್ದವು. ತನ್ನ ತೊಡೆಯ ಮೇಲೆ ಮಂಗಳ ತಲೆಯಿರಿಸಿಕೊಂಡು ನಾಲ್ಕೈದು ಚಮಚ ಗಂಜಿ ಕುಡಿಸಿ ನಂತರ ಅವಳ ಬಾಯಿ ಎಲ್ಲ ಸ್ವಚ್ಛ ಮಾಡಿ ಹಾಸಿಗೆಯ ಮೇಲೆ ಮಲಗಿಸಿ ತಾನು ಹೋಗಿ ಊಟ ಮಾಡಿ ಬಂದರೂ ಸಹ ಅವಳ ಕಣ್ಣು ಮುಚ್ಚದೆ ಇರುವುದನ್ನು ನೋಡಿ ಮಂಗಳ, ಇತ್ತೀಚೆಗೆ ಧ್ರುವನ ಎದೆಯ ಮೇಲೆ ಮಲಗಿಸಿಕೊಂಡರೆ ಬಹುಬೇಗ ಕಣ್ಣು ಮುಚ್ಚುತ್ತಾಳೆ, ಇಲ್ಲದಿದ್ದರೆ ಕಣ್ಣನ್ನು ಹಾಗೆಯೇ ಬಿಟ್ಟುಕೊಂಡು ಸುಮ್ಮನೆ ಮಲಗಿರುತ್ತಾಳೆ. ಇದು ಧ್ರುವನ ಗಮನಕ್ಕೂ ಕೂಡ ಬಂದಿತ್ತು. ಮಂಗಳ, ನಿನಗಿನ್ನು ನಿದ್ದೆ ಬಂದಿಲ್ವಾ? ಅಥವಾ ನಾನು ಬರಲಿ ಎಂದು ಕಾಯುತ್ತಿದ್ದೀಯಾ? ಇತ್ತೀಚೆಗೆ ನೀನು ಪ್ರತಿದಿನ ನನ್ನ ಎದೆಯ ಮೇಲೆ ನಿದ್ದೆ ಮಾಡಬೇಕು ಎಂದು ಹಠ ಮಾಡುವಂತಿದೆ ನಿನ್ನ ಈ ನಡೆ ಎಂದು ಮುಗುಳು ನಕ್ಕು ಹೇಳಿ ಅವಳ ಪಕ್ಕ ಮಲಗಿದವನು ನಿಧಾನವಾಗಿ ಅವಳ ತಲೆಯನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ಅವಳ ಭುಜ ಬಳಸಿದನು. ಅವನು ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಳ್ಳುತ್ತಿದ್ದ ಹಾಗೆ ನಿಧಾನವಾಗಿ ಕಣ್ಣು ಮುಚ್ಚುತ್ತಿದ್ದಳು. ಅಷ್ಟರಲ್ಲಿ ಮಂಗಳ, ಆದಿ ಸರ್ ಧೃತಿಯನ್ನು ಮದುವೆಯಾಗಿದ್ದಾರೆ, ನನಗೆ ಎಷ್ಟು ಸಂತೋಷವಾಯಿತು ಗೊತ್ತಾ ಎನ್ನುತ್ತಿದ್ದ ಹಾಗೆ ಮುಚ್ಚುತ್ತಿದ್ದವಳು ನಿಧಾನವಾಗಿ ಮತ್ತೆ ಕಣ್ಣು ತೆರೆದಿದ್ದಳು. ಅದಾಗಲೇ ಅವಳ ಸುಪ್ತ ಮನಸ್ಸು ಧ್ರುವನ ಮಾತಿಗೆ ಕಿವಿಯಾದಂತಿತ್ತು. ಅವಳ ಕಣ್ಣಿನಲ್ಲಿದ್ದಂತಹ ಹೊಳಪು ಅವನ ಮುಂದಿನ ಮಾತುಗಳಿಗಾಗಿ ಕಾಯುವಂತಿತ್ತು. ಈ ಸಮಯದಲ್ಲಿ ನೀನು ಚೆನ್ನಾಗಿರಬೇಕಿತ್ತು ಮಂಗಳ, ಅವರಿಬ್ಬರ ಮದುವೆ ನೋಡಿ ಕುಣಿದು ಕುಪ್ಪಳಿಸುತ್ತಿದ್ದೆ. ಧೃತಿ ಆದಿ ಸರ್ನ ಮದುವೆಯಾಗಬೇಕು ಎಂದು ಹೆಚ್ಚು ಆಸೆ ಪಟ್ಟವಳು ನೀನೇ ಅಲ್ಲವಾ? ಈಗ ಧೃತಿಯ ಜೀವನಕ್ಕೆ ಒಂದು ಅರ್ಥ ಸಿಕ್ಕಿದೆ. ಪಾಪ ಧೃತಿ ಚಿಕ್ಕಂದಿನಿಂದಲೂ ಬಹಳವೇ ನೋವು ಪಟ್ಟಿದ್ದಾಳೆ. ಇನ್ನು ಮುಂದೆ ಆದಿ ಸರ್ ಅವಳನ್ನು ಹೂವಿನ ಹಾಗೆ ನೋಡಿಕೊಳ್ಳುತ್ತಾರೆ. ಅವಳ ಜೀವನದ ಬಗ್ಗೆ ಇನ್ಯಾವುದೇ ಭಯ ಇಲ್ಲ ನೋಡು ಎಂದು ಎದೆಯ ಮೇಲೆ ಮಲಗಿದ್ದವಳ ತಲೆಯನ್ನು ನೀವುತ್ತಲೇ ತನ್ನ ಪಾಡಿಗೆ ತಾನು ಹೇಳುತ್ತಿದ್ದನು. ಪ್ರತಿದಿನವೂ ಹೀಗೆ ತನ್ನವಳ ಜೊತೆ ಮಾತಿಗೆ ಇಳಿಯದಿದ್ದರೆ ಅವನ ಮನಸ್ಸಿಗೆ ಸಮಾಧಾನವಾಗುವುದಿಲ್ಲ. ಹೀಗೆ ಅವಳನ್ನು ಎದೆಯ ಮೇಲೆ ಮಲಗಿಸಿಕೊಂಡು ಅವಳ ಜೊತೆ ಮಾತನಾಡುತ್ತಾ ತಾನು ನಿದ್ರೆಗೆ ಜಾರುತ್ತಾನೆ. ಪ್ರತಿದಿನ ಅವನ ಮಾತನ್ನು ಸುಮ್ಮನೆ ಕೇಳುತ್ತಿದ್ದಳು. ಒಂದು ದಿನವೂ ಅವನ ಮಾತಿಗೆ ಸ್ಪಂದಿಸಲೇ ಇಲ್ಲ.
ನಿರ್ಜೀವ ವಸ್ತುವಿನಂತೆ ಇದ್ದಂತಹ ಅವಳ ದೇಹ ಇಂದು ಮೊದಲ ಬಾರಿಗೆ ಅವಳ ಒಂದು ಕಣ್ಣಿನಲ್ಲಿ ಒಂದು ಹನಿ ಕಣ್ಣೀರು ಹೊರಗೆ ಬರಲೋ ಬೇಡವೋ ಎನ್ನುವಂತೆ ಇಣುಕಿತು. ಅವನ ಮಾತಿನಲ್ಲಿ ಮುಳುಗಿದವನಿಗೆ ಅದರ ಅರಿವೂ ಆಗಲೇ ಇಲ್ಲ. ಮತ್ತೆ ಮಾತು ಮುಂದುವರಿಸಿದವನು, ಏನು ಗೊತ್ತಾ ಮಂಗಳ, ನನಗೆ ಈ ಆಸ್ತಿ ಹಣ ಯಾವುದೂ ಬೇಡ ಎನಿಸುತ್ತಿದೆ. ಹಣ ಒಂದಿದ್ದರೆ ಸಾಕು ಜೀವನ ಮಾಡುವುದಕ್ಕೆ ಎಂದು ತಿಳಿದವನಿಗೆ ಮನುಷ್ಯನಿಗೆ ಹಣಕ್ಕಿಂತ ಮನಸ್ಸಿಗೆ ನೆಮ್ಮದಿ ಮುಖ್ಯ ಎಂದು ಇತ್ತೀಚೆಗೆ ತಿಳಿಯಿತು ಮಂಗಳ. ಅದಕ್ಕೆ ನಾನು ಒಂದು ಹೊಸ ಕೆಲಸಕ್ಕೆ ಕೈ ಹಾಕಬೇಕು ಎಂದು ಯೋಚಿಸಿದ್ದೇನೆ. ಆದರೆ ಅದು ಎಷ್ಟರ ಮಟ್ಟಿಗೆ ಸಫಲವಾಗುವುದು ಎಂದು ಗೊತ್ತಿಲ್ಲ. ಹೊಸ ಕೆಲಸ ಏನು ಎಂದು ನಿನಗೆ ಇಷ್ಟರಲ್ಲೇ ತಿಳಿಸುತ್ತೇನೆ. ಆದರೆ ನೀನು ಮಾತ್ರ ಎಂದಿಗೂ ನನ್ನ ಕೊನೆಯ ಉಸಿರು ಇರುವವರೆಗೂ ನನ್ನ ಜೊತೆ ಹೀಗೆಯೇ ಇರಬೇಕು ಎಂದು ಹೇಳುತ್ತಾ ಅವಳ ನೆತ್ತಿಗೆ ಚುಂಬಿಸಿ ಹಾಗೆಯೇ ನಿದ್ರೆಗೆ ಜಾರಿದನು. ಧ್ರುವನ ನಿಷ್ಕಲ್ಮಶವಾದ ಈ ರೀತಿಯ ಪ್ರೀತಿಯನ್ನು ಪದಗಳಲ್ಲಿ ವರ್ಣಿಸಲು ಸಾಧ್ಯವೇ? ಅವನ ಮಾತು ನಿಲ್ಲಿಸಿದ ಮೇಲೆ ಮಂಗಳ ಕೂಡ ಕಣ್ಣು ಮುಚ್ಚಿದಳು. ಧನ್ಯವಾದಗಳು. ಮುಂದುವರಿಯುವುದು.